Learn with R D K ಸೀರೀಸ್ನ topic to MethaneSAT. ಹಾಗಾದರೆ ಏನಿದು ಮೀಥೇನ್ ಸ್ಯಾಟ್? ಮೀಥೇನ್ ಸ್ಯಾಟ್ ಇದೊಂದು ಅಮೆರಿಕ ಮತ್ತು ನ್ಯೂಜಿಲೆಂಡ್ನ ಬಾಹ್ಯಾಕಾಶ ಮಿಷನ್ ಆಗಿದೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿರುವ ಎಲನ್ ಮಸ್ಕ್ ರವರ ಸ್ಪೇಸ್ ಎಕ್ಸ್ ಫಾಲ್ಕನ್ ನೈನ್ ರಾಕೆಟ್ನಲ್ಲಿ ಇದನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಲಾಗಿರುತ್ತದೆ. ಇದೊಂದು ಭೂ ವೀಕ್ಷಣಾ ಉಪಗ್ರಹವಾಗಿದ್ದು ಇದನ್ನು U S based non government and non profitable ಪರಿಸರ ವಕೀಲರ ಗುಂಪಾದಂತಹ ಪರಿಸರ ರಕ್ಷಣಾ ನಿಧಿ ಇ ಡಿ ಎಫ್ ಮತ್ತು ನ್ಯೂಜಿಲೆಂಡ್ನ ಬಾಹ್ಯಾಕಾಶ ಸಂಸ್ಥೆಗಳೆರಡು ಜಂಟಿಯಾಗಿ ಈ ಮಿಷನ್ ಅನ್ನ ಕೈಗೊಂಡಿವೆ. ಈ ಮಿಷನ್ನ ಮುಖ್ಯ ಉದ್ದೇಶ ಜಾಗತಿಕ ಮಟ್ಟದಲ್ಲಿ ಮೀಥೇನ್ ಅನಿಲದ ಹೊರಸೂಸುವಿಕೆಯ ಪ್ರಮಾಣ ಮತ್ತು ಮೇಲ್ವಿಚಾರಣೆಯನ್ನ ಮಾಡುತ್ತದೆ. ಇತ್ತೀಚಿನ ದಿನಗಳ ಹವಾಮಾನ ಬದಲಾವಣೆಗೆ ಯಥೇಚ್ಛವಾಗಿ ಮೀಥೇನ್ ಅನಿಲವು ಕಾರಣವಾಗಿರುವುದರಿಂದ ಈ ಮಿಷನ್ ಅನ್ನು ಕೈಗೊಳ್ಳಲಾಗಿದೆ. ಮೀಥೇನ್ ಅನಿಲವು ಬಣ್ಣರಹಿತ ಮತ್ತು ವಾಸನೆರಹಿತ ಹಾಗೂ ಪಾರದರ್ಶಕ ಅನಿಲವಾಗಿರುತ್ತದೆ. ನೈಸರ್ಗಿಕವಾಗಿ ಮೀಥೇನ್ ಅನಿಲವನ್ನು ಭತ್ತದ ಗದ್ದೆಗಳು, ಪ್ರಾಣಿಗಳ ತ್ಯಾಜ್ಯಗಳು, ಜೌಗು ಪ್ರದೇಶಗಳು ಮತ್ತು ಸಮುದ್ರದ ಆಳಗಳಲ್ಲಿ ಕಾಣಬಹುದಾಗಿದೆ. ಜಿಯೋಲೈಟ್ ಕ್ಲೇಸ್ ಒಂದು ರೀತಿ ಮಣ್ಣು ಆಗಿದ್ದು ಇದು ಗಾಳಿಯಲ್ಲಿನ ಮೀಥೇನ್ ಅನಿಲವನ್ನು ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಇದೇ ರೀತಿಯ ಇನ್ನೂ ಅನೇಕ ವಿಷಯಗಳಿಗಾಗಿ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿ.